ಈಗ ಕರ್ಣ ಮದುವೆಯಾಗಲೇಬೇಕು ಅಂತ ಮಹಾಲಕ್ಷ್ಮಿ ಅಂದ್ರೆ ಕರ್ಣನ ಅಜ್ಜಿ ಆಣೆಯನ್ನ ಸಹ ಮಾಡಿಸ್ಕೊಂಡಿದ್ದು ಕರ್ಣ ಇದೀಗ ಇಕ್ಕಟ್ಟಿನಲ್ಲಿ ಸಿಗಾಕೊಂಡಿದ್ದಾನೆ. ಹೌದು, ಬಹಳಷ್ಟು ರೋಚಕತೆಯಿಂದ ಈಗ ಟ್ವಿಸ್ಟ್ ಕೂಡಿದೆ. ನಿಜವಾಗ್ಲೂ ಕೂಡ ಕರ್ಣ ಮದುವೆ ಆಗ್ತಾನೆ ಏನ್ ಕತೆ? ಯಾಕೆಂದ್ರೆ ಆ, ತುಂಬಾ ಅಂದ್ರೆ ತುಂಬಾನೇ ದಿವಸಗಳ ಹಿಂದೆನೆ ಸೈನ್ ಹಾಕ್ಬಿಟ್ಟಾಗಿರುತ್ತೆ ಒಂದು ಅಗ್ರಿಮೆಂಟ್ಗೆ, ಮದುವೆ ಆಗ್ಬಾರ್ದು ಅಂತ ಕೂಡ ಹೇಳಾಗಿರುತ್ತೆ ರಾಮಾಚಾರ್ಯ ಒಂದು ಸಾಕು ತಂದೆ ಅಂದ್ರೆ ನಾಗಾಭರಣ ಸರ್ ಅವರು. ಬಟ್ ಇಲ್ಲಿ ನೋಡಿದ್ರೆ ಅಜ್ಜಿಗೆ ಎಲ್ಲ ಸತ್ಯ ಗೊತ್ತಾಗಿ ನನ್ನ ಹತ್ರನೇ ಈ ಒಂದು ವಿಚಾರಗಳನ್ನೆಲ್ಲ ಮುಚ್ಚಿಟ್ಟಿದ್ಯಲ್ಲ, ಇನ್ನೇ ಎಷ್ಟು ಸತ್ಯಗಳನ್ನ ನೀವು ಮುಚ್ಚಿಟ್ಟಿದ್ಯಾ, ನೀನು ಮದುವೆ ಆಗ್ಲೇಬೇಕು ಅಂತ ಆಣೆಯನ್ನು ಸಹ ಮಾಡಿಸ್ಕೊಂಡಿದ್ದಾಳೆ. ಕಾದು ನೋಡಬೇಕು ಏನಾಗುತ್ತೆ ಮುಂದೆ, ಕರ್ಣನ ಮದುವೆ ನಡೆಯುತ್ತಾ? ಈಗ ನಿತ್ಯ ಮದುವೆ ಸಂಭ್ರಮ ಕೂಡ ಜೋರಾಗಿದೆ. ಇಲ್ಲಿ ನೋಡಿದ್ರೆ ಮಹಾಲಕ್ಷ್ಮಿ ನನ್ನ ಹತ್ರ ಈ ಸತ್ಯವನ್ನು ಮುಚ್ಚಿಟ್ಬಿಟ್ಟಲ್ಲ, ನಿನ್ನ ಜೀವನವನ್ನ ಯಾಕೆ ಈ ರೀತಿಯೆಲ್ಲ ಹಾಳು ಮಾಡ್ಕೋತಾ ಇದೆಯಾ, ಮನೆಯವರು ನಿನ್ನ ಮಗನಾಗಿ ನೋಡ್ತಾನೆ ಇಲ್ಲ, ಸ್ವೀಕರಿಸೂ ಕೂಡ ಇಲ್ಲ, ನೀನ್ ಯಾಕೆ ಈ ರೀತಿಯೆಲ್ಲ ಅವ್ರ ಮೇಲೆ ಅಷ್ಟೊಂದು ಪ್ರೀತಿ ಅನುಕಂಪ ಕನಿಕರ ತೋರಿಸ್ತೀಯಾ, ನೀನು ಎಷ್ಟು ಕನಿಕರ ತೋರಿಸಿದ್ರು ಅಷ್ಟೇ ಮನೆಯವರು ನಿನ್ನನ್ನು ಒಪ್ಕೊಳ್ಳೋದಿಲ್ಲ, ನಿನ್ನ ಮೇಲೆ ದ್ವೇಷ ಮಾಡ್ತಾ ಇದ್ದಾರೆ ಹೀಗೆಂದು ಅಜ್ಜಿ ಕೂಡ ಕರ್ಣನಿಗೆ ಬೈತಾರೆ. ನೀನು ಮದುವೆ ಆಗ್ಲೇಬೇಕು ಅಂತ ಮಾತನ್ನು ಕೂಡ ಆಣೆಯನ್ನು ಕೂಡ ಮಾಡಿಸ್ಕೋತಾರೆ. ನೀವು ಕೂಡ ನೋಡ್ತಾ ಇದ್ದಾರೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.